ಅಂಗನವಾಡಿ ಕಾರ್ಯಕರ್ತೆಯರಿಗೆ BLO ಕೆಲಸದಿಂದ ವಿನಾಯಿತಿ ನೀಡಬೇಕೆಂದು ಆಗ್ರಹಿಸಿ ಇಂದು ಬೆಳಗಾವಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಎದುರು CITU ಪ್ರತಿಭಟನೆಯನ್ನ ನಡೆಸಿದರು. ಇಂದು ಬೆಳಗಾವಿಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಎದುರು ಅಂಗನವಾಡಿ ಕಾರ್ಯಕರ್ತೆಯರಿಗೆ BLO ಕೆಲಸದಿಂದ ವಿನಾಯಿತಿ ನೀಡಬೇಕೆಂದು ಆಗ್ರಹಿಸಿ ಪ್ರತಿಭಟನೆಯನ್ನ ನಡೆಸಿದರು. ಬೆಳಗಾವಿ ಜಿಲ್ಲೆಯ ಅನೇಕ ಪ್ರದೇಶಗಳಲ್ಲಿ ಜೈಲ್ ಜಾಮರ್ಗಳ ಪ್ರಭಾವದಿಂದಾಗಿ ಮೊಬೈಲ್ ಮತ್ತು ಇಂಟರ್ನೆಟ್ ಸಂಪರ್ಕ ತೀವ್ರವಾಗಿ ವ್ಯತ್ಯಯಗೊಂಡಿದ್ದು, BLO ಕರ್ತವ್ಯ ನಿರ್ವಹಿಸುತ್ತಿರುವ ಅಂಗನವಾಡಿ ಶಿಕ್ಷಕರಿಗೆ ತೀವ್ರ ತೊಂದರೆಯಾಗುತ್ತಿದೆ. ಇಂಟರ್ನೆಟ್ ಕೊರತೆಯಿಂದಾಗಿ ಮಾಹಿತಿ ಅಪ್ಲೋಡ್ ಮಾಡುವುದು ಮತ್ತು ಪರಿಶೀಲನಾ ಕಾರ್ಯಗಳನ್ನು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸಲು ಸಾಧ್ಯವಾಗುತ್ತಿಲ್ಲ. ಈ ತಾಂತ್ರಿಕ ಸಮಸ್ಯೆಗಳು ಶಿಕ್ಷಕರ ನಿಯಂತ್ರಣ ಮೀರಿವೆ. ಆದರೂ ಅಂಗನವಾಡಿ ಕಾರ್ಯಕರ್ತೆಯರು ತಮ್ಮ ಸ್ವಂತ ವೆಚ್ಚದಲ್ಲಿ ಇಂಟರ್ನೆಟ್ ವ್ಯವಸ್ಥೆ ಮಾಡಿಕೊಂಡು ತಮ್ಮ ನಿಯಮಿತ ICDS ಕೆಲಸಗಳ ನಡುವೆಯೂ BLO ಜವಾಬ್ದಾರಿಯನ್ನ ನಿಷ್ಠೆಯಿಂದ ನಿಭಾಯಿಸುತ್ತಿದ್ದಾರೆ. ಹೀಗಿದ್ದರೂ ಸ್ಥಳೀಯ ವಾಸ್ತವಾಂಶಗಳನ್ನು ಅರ್ಥ ಮಾಡಿಕೊಳ್ಳದ ಬೆಳಗಾವಿಯ ತಹಸೀಲ್ದಾರ್ ಅವರು ಕೆಲಸ ವಿಳಂಬವಾಗುತ್ತಿದೆ ಎಂಬ ನೆಪವೊಡ್ಡಿ ಅಂಗನವಾಡಿ ಶಿಕ್ಷಕರಿಗೆ ಪದೇ ಪದೇ ಶೋಕಾಸ್ ನೋಟಿಸ್ ಜಾರಿ ಮಾಡುತ್ತಿರುವುದು ಆಕ್ರೋಶಕ್ಕೆ ಕಾರಣವಾಗಿದೆ. ಅದರಲ್ಲೂ ವಿಶೇಷವಾಗಿ ಉನ್ನತ ತಾಂತ್ರಿಕ ಸಾಧನಗಳು ಹಾಗೂ ನಿರಂತರ ಇಂಟರ್ನೆಟ್ ಅಗತ್ಯವಿರುವ ಮ್ಯಾಪಿಂಗ್ ಕೆಲಸವನ್ನು ಅಂಗನವಾಡಿ ಶಿಕ್ಷಕರಿಗೆ ಹೇರಿರುವುದು ಅವೈಜ್ಞಾನಿಕ ಮತ್ತು ಅನ್ಯಾಯಕರವಾಗಿದೆ. ಮೂಲಸೌಕರ್ಯಗಳ ವೈಫಲ್ಯಕ್ಕೆ ಶಿಕ್ಷಕರನ್ನ ಹೊಣೆಗಾರರನ್ನಾಗಿ ಮಾಡುತ್ತಿರುವುದು ಅವರಲ್ಲಿ ಮಾನಸಿಕ ಒತ್ತಡ ಉಂಟು ಮಾಡುತ್ತಿದೆ. ಶಿಕ್ಷಕರಿಗೆ ನೀಡಲಾಗುತ್ತಿರುವ ಅನಗತ್ಯ ನೋಟಿಸ್ಗಳನ್ನು ತಕ್ಷಣವೇ ಹಿಂಪಡೆಯಬೇಕು, ಮ್ಯಾಪಿಂಗ್ ಕೆಲಸದಿಂದ ವಿನಾಯಿತಿ ನೀಡಬೇಕು ಅಥವಾ ಸೂಕ್ತ ತರಬೇತಿ ಮತ್ತು ಸರ್ಕಾರಿ ಸಾಧನಗಳನ್ನು ಒದಗಿಸಬೇಕು ಹಾಗೂ ತಾಂತ್ರಿಕ ಕಾರಣಗಳಿಗಾಗಿ ಯಾವುದೇ ಶಿಸ್ತು ಕ್ರಮ ಕೈಗೊಳ್ಳಬಾರದು. ಒಂದು ವೇಳೆ ಈ ನ್ಯಾಯಯುತ ಬೇಡಿಕೆಗಳಿಗೆ ಸ್ಪಂದಿಸದಿದ್ದಲ್ಲಿ ಮುಂಬರುವ ದಿನಗಳಲ್ಲಿ ಸಂಘದ ವತಿಯಿಂದ ತೀವ್ರ ಸ್ವರೂಪದ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು CITU ಅಧ್ಯಕ್ಷೆ ಮಂದಾ ನೇವಗಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ MS Badagera, MB More, KM Badri, PS Hiremath, Ulaka Kiparkar, SA Dongargavi, LK Tahsildar, CN Gadkari ಸೇರಿದಂತೆ ಇನ್ನುಳಿದವರು ಭಾಗಿಯಾಗಿದ್ದರು.
ನಾವು CIT ವತಿಯಿಂದ BLO ಕೆಲಸ ಆಗೋದಿಲ್ಲ ಅಂತ ಹೇಳಿ DC ಅವ್ರಿಗೆ ಮನವಿ ಕೊಡ್ತಾ ಇದ್ದೇವೆ. ಯಾಕಪ್ಪ ಅಂತಂದರೆ ನಮಗೆ 4 GBದು ಮೊಬೈಲ್ ಕೊಟ್ಟಿದ್ದಾರೆ ಆಫೀಸ್ ವತಿಯಿಂದ. ಈಗ ಅಂಗನವಾಡಿದು ಪಿನ್ ಟು ಪಿನ್ ನಾವು ಎಲ್ಲ ಮೆಸೇಜ್ ಮಾಡಬೇಕಾಗ್ತದೆ. ಮಕ್ಕಳು ಬಂದು ಬರಾಬರಿ ಮೆಸೇಜ್ ಹಾಕಬೇಕು, ಅವ್ರಿಗೆ ಹಾಲು ಕೊಡುವಾಗ ಮೆಸೇಜ್ ಹಾಕಬೇಕು, ಊಟ ಹಾಕುವಾಗ ಮೆಸೇಜ್ ಹಾಕಬೇಕು. ಇದೆಲ್ಲ ನಮ್ಗೆ ಅಂಗನವಾಡಿ ಕೆಲಸ ಇರುವಾಗ BLO ಕೆಲಸ ಹಚ್ಚಿದ್ದಾರೆ. ಆದರೂ ಕೂಡ ವರ್ಕರ್ ಏನೋ ಆಗಲಿ ಮಾಡ್ಬೇಕಂತ ಮಾಡ್ತಾ ಇದ್ದಾರೆ. ಆದ್ರೆ ಅದು ಮೊಬೈಲ್ ಸ್ಮಾರ್ಟ್ ಫೋನ್ನಲ್ಲಿನೇ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದಿಗೂ ಕಲರ್ ವೋಟಿಂಗ್ ಲಿಸ್ಟ್ ಮಾಡ್ತಾ ಇದ್ದಾರೆ. ಅವರೆಲ್ಲ ಸರ್ವೇದಾಗಿಂದ ಇರೋ ಮಂದಿದು ಎಲ್ಲದು ಕಲರ್ ಫೋಟೋ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ. ಅವ್ರದ್ದು ಜವಾಬ್ದಾರಿ ಇರ್ತದಲ್ಲ, ಆಫೀಸ್ ಕರೆದು ಅವ್ರು ಕರೆಸಿ ವೋಟಿಂಗ್ ID ಹೊಸದು ಮಾಡ್ಬೇಕಂತೇಳಿ ಎಲ್ಲ ಹೊರೆ ಇವ್ರು ಅಂಗನವಾಡಿ ಕಾರ್ಯಕರ್ತರ ಮೇಲೆ ಹಾಕ್ತಾ ಇದ್ದಾರೆ. ಮತ್ತೊಂದು ಪ್ರತಿ ಒಂದಕ್ಕೆ ಮೀಟಿಂಗ್ ಕರೀತಾ ಇದ್ದಾರೆ. ನಾವು ಸಣ್ಣ ಸಣ್ಣ ಮಕ್ಕಳು 40-35 ಮಕ್ಕಳು ಇರ್ತಾವೆ ಅಂಗನವಾಡಿಯಲ್ಲಿ. ಆ ಮಕ್ಕಳ ಬಿಟ್ಟು ನಾವು ಪ್ರತಿ ಸಲ ಮೀಟಿಂಗ್ ಹೋಗಿ ಹೆಂಗೆ ಅಟೆಂಡ್ ಆಗಕ್ಕೆ ಬರ್ತೈತಿ? ಮೀಟಿಂಗ್ ಹೋಗಿರ್ತಾರ, ಸಿಗ್ನೇಚರ್ ಮಾಡಿರ್ತಾರ, ಆದರೂ ಕೂಡ ಅವ್ರು ನೋಟಿಸ್ ಕೊಡ್ತಾ ಇದ್ದಾರೆ ಇವರು. ಇದಕ್ಕೆ ನಾವು ವಿರೋಧ ಮಾಡ್ತಾ ಇದ್ದೇವೆ.
ನಾವು ಇದು BLO ಕೆಲಸ ನಮ್ಗೆ ಬೇಡ. ಅಂಗನವಾಡಿ ಕಾರ್ಯಕರ್ತರ ಈಗಾಗಲೇ ನಾವು ಶಾಲಿನಿ ರಜನಿ ಮೇಡಮ್ ಅವ್ರಿಗೆ ಹೇಳಿದ್ದೀವಿ, ನಾವು ಮಹಿಳಾ ಸಚಿವರು ಅವ್ರಿಗೆ ಹೇಳಿದ್ದೀವಿ, ಅವರೆಲ್ಲರೂ ಕೈ ಬಿಡ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ಆದರೂ ಕೂಡ ಅವ್ರು ಕೈ ಬಿಡ್ಲಿಕ್ಕೆ ತಯಾರಿಲ್ಲ. ಇದು BLO ಕೆಲಸ ನೀವು ಮಾಡಲೇಬೇಕು, ಇಲ್ಲಾಂದ್ರೆ ನೌಕರಿ ಮೇಲೆ ನಿಮ್ಮ ಅಮಾನತು ಮಾಡ್ತೀವಿ ಅಂತ ಹೇಳಿ ಧಮಕಿ ಕೊಡ್ತಾ ಇದ್ದಾರೆ. ಆದ ಕಾರಣ ನಾವು BLO ಕೆಲಸ ಅಂಗನವಾಡಿ ಕಾರ್ಯಕರ್ತರಿಗೆ ಕೈ ಬಿಡ್ಬೇಕಂತ ಹೇಳಿ ನಾವು ಸರ್ಕಾರ ಕಡೆ ಇವತ್ತು ಮನವಿಯನ್ನು ಮಾಡ್ತಾ ಇದ್ದೀವಿ.
Vinod Kolkar, KNN news, Belagavi.